ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರವಾದ, ದಟ್ಟ, ಆರೋಗ್ಯವಂತ ಕೂದಲನ್ನ ಯಾವ ಹೆಣ್ತಾನೆ ಬಯಸಲ್ಲ ಹೇಳಿ? ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರೋ ಸಮಸ್ಯೆ ಎಲ್ಲರನ್ನೂ ಬೆಂಬಿಡದೆ ಕಾಡ್ತಾ ಇದೆ. ಕೂದಲು ಉದುರೋ ಸಮಸ್ಯೆಗೆ ಈ ಹೇರ್ ಆಯಿಲ್ ರಾಮಬಾಣವಂತೆ. ಹಾಗಾದ್ರೆ ಆ ಹೇರ್ ಆಯಿಲ್ ಯಾವುದು, ಅದನ್ನ ತಯಾರಿಸೋದು ಹೇಗೆ ತೋರಿಸ್ತೀವಿ ನೋಡಿ.
ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲೇ ರೆಡಿ ಮಾಡಿ ಈ ಅದ್ಭುತ ಹೇರ್ ಆಯಿಲ್. ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ ಎಣ್ಣೆ 6 ಚಮಚ, ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಎಣ್ಣೆ 6 ಚಮಚ, ಹರಳೆಣ್ಣೆ 2 ಚಮಚ, ನೆಲ್ಲಿಕಾಯಿ ಎಣ್ಣೆ 4 ಚಮಚ, ಮೆಂತೆಕಾಳು 2 ಚಮಚ, ಕಪ್ಪು ಎಳ್ಳಿನ ಬೀಜಗಳು 1 ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಕ್ಲೀನ್ ಬೌಲ್ನಲ್ಲಿ 6 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ. ಅದಕ್ಕೆ 6 tea spoon extra virgin olive oil ಹಾಕಿ, 2 ಚಮಚ ಹರಳೆಣ್ಣೆ, 4 ಚಮಚ ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯನ್ನ ಈ ಮಿಶ್ರಣಕ್ಕೆ ಹಾಕಿ. ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮತ್ತೊಂದು ಕಂಟೈನರ್ ತೆಗೆದುಕೊಳ್ಳಿ. 2 ಟೀ ಸ್ಪೂನ್ ಮೆಂತೆಕಾಳನ್ನ ಹಾಕಿ, 1 ಟೀ ಸ್ಪೂನ್ ಕಪ್ಪು ಎಳ್ಳಿನ ಬೀಜವನ್ನ ಹಾಕಿ. ನೀವು ಮಿಕ್ಸ್ ಮಾಡಿದ ಎಳ್ಳೆಣ್ಣೆಗಳ ಮಿಶ್ರಣವನ್ನ ಈ ಬಾಟಲ್ಗೆ ಸೇರಿಸಿ. ಇನ್ನು ಇದಕ್ಕೆ ಕೊಬ್ಬರಿ ಯಾಕೆ ಸೇರಿಸಿದ್ದೀವಿ ಅಂದ್ರೆ, ಕೊಬ್ಬರಿ ಎಣ್ಣೆಯಲ್ಲಿ ನೈಸರ್ಗಿಕ anti oxidants, vitamin E, vitamin K ಮತ್ತು ಐರನ್ ಯಥೇಚ್ಛವಾಗಿ ಇರುವುದರಿಂದ ಕೂದಲು ಕವಲೊಡೆಯುವುದನ್ನ ತಪ್ಪಿಸಿ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಇನ್ನು ಇದರಲ್ಲಿ ಬಳಸಿರುವ ಆಲಿವ್ ಆಯಿಲ್ ಸ್ಕಾಲ್ಪ್ನ ಇರಿಟೇಷನ್ ನಿಂದ ಮುಕ್ತಿ ಕೊಟ್ಟು ಆರೋಗ್ಯಕರ ಕೂದಲ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಅಲ್ಲದೆ ಕೆಮಿಕಲ್ ಶಾಂಪೂಗಳಿಂದ ಡ್ಯಾಮೇಜ್ ಆದ ಕೂದಲನ್ನ ರಿಪೇರಿ ಮಾಡುವುದರಲ್ಲಿ ಈ ಎಣ್ಣೆ ಎತ್ತಿದ ಕೈ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯಲ್ಲಿರೋ ವಿಟಮಿನ್ ಸಿ ಅಂಶ ಹೇರ್ ರೂಟ್ಸ್ ಅನ್ನು ಗಟ್ಟಿಗೊಳಿಸಿ ಚಿಕ್ಕ ವಯಸ್ಸಿನಲ್ಲಿ ಉಂಟಾಗೋ ನೆರೆಗೂದಲ ಬೆಳವಣಿಗೆಯನ್ನ ತಪ್ಪಿಸುವಲ್ಲಿ ಸಹಕಾರಿ. ಇನ್ನು ಹರಳೆಣ್ಣೆಯಲ್ಲಿರೋ ಆಂಟಿ ಫಂಗಲ್ ಪ್ರಾಪರ್ಟಿ ತಲೆಹೊಟ್ಟನ್ನ ತೊಲಗಿಸಿ ಕೂದಲ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇನ್ನು ಮೆಂತೆ ಕಾಳುಗಳು ಕೂದಲಿಗೆ ಹೊಳಪನ್ನ ನೀಡುತ್ತೆ. ಅಲ್ಲದೆ ಕೂದಲು ಉದುರುವುದನ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಕೂದಲ ಡ್ರೈನೆಸ್ ಹೋಗಲಾಡಿಸುತ್ತೆ ಕಪ್ಪು ಎಳ್ಳಿನ ಬೀಜಗಳು. ಈ ಎಣ್ಣೆಗಳ ಮಿಶ್ರಣವನ್ನ ಸೂರ್ಯನ ಬಿಸಿಲಿಗೆ 3ರಿಂದ 4 ದಿನಗಳ ಕಾಲ ಇಡಿ. ಬಳಿಕ ವಾರದಲ್ಲಿ 2ರಿಂದ 3 ಬಾರಿ ತಲೆಗೆ ಈ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. 1 ಗಂಟೆಯ ನಂತರ ಹೇರ್ ವಾಶ್ ಮಾಡಿ. ಕೂದಲು ಉದುರುವ ಸಮಸ್ಯೆಗೆ ಮನೆಯಲ್ಲೇ ಅದ್ಭುತ ಹೇರ್ ಆಯಿಲ್ ರೆಡಿ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಕ್ಲೀನ್ ಬೌಲ್ನಲ್ಲಿ 6 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ. ಇದಕ್ಕೆ 6 tea spoon extra virgin olive oil ಹಾಕಿ, 2 ಚಮಚ ಹರಳೆಣ್ಣೆ, 4 ಚಮಚ ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯನ್ನ ಈ ಮಿಶ್ರಣಕ್ಕೆ ಹಾಕಿ. ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮತ್ತೊಂದು ಕಂಟೈನರ್ ತೆಗೆದುಕೊಳ್ಳಿ.
ಈಗ ಖಾಲಿ ಬಾಟಲ್ನಲ್ಲಿ 2 ಟೀ ಸ್ಪೂನ್ ಮೆಂತೆಕಾಳುಗಳನ್ನ ಹಾಕಿ, 1 ಟೀ ಸ್ಪೂನ್ ಕಪ್ಪು ಎಳ್ಳಿನ ಬೀಜಗಳನ್ನ ಹಾಕಿ. ನೀವು ಮಿಕ್ಸ್ ಮಾಡಿದ ಎಳ್ಳೆಣ್ಣೆಗಳ ಮಿಶ್ರಣವನ್ನ ಈ ಬಾಟಲ್ಗೆ ಸೇರಿಸಿ. ಈ ಎಣ್ಣೆಗಳ ಮಿಶ್ರಣವನ್ನ ಸೂರ್ಯನ ಬಿಸಿಲಿಗೆ 3ರಿಂದ 4 ದಿನಗಳ ಕಾಲ ಇಡಿ. ಬಳಿಕ ವಾರಕ್ಕೆ 2ರಿಂದ 3 ಬಾರಿ ತಲೆಗೆ ಈ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. 1 ಗಂಟೆಯ ನಂತರ ಹೇರ್ ವಾಶ್ ಮಾಡಿ.
ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.